ಹೀಗೆ ಭೀಷ್ಮನ ಮರಣ ಹೇಗಾಗಬಹುದು ಅಂತ ತಿಳ್ಕೊಂಡಂತಹ ಪಾಂಡವರು ತಮ್ಮ ತಮ್ಮ ಶಿಬಿರಕ್ಕೆ ವಾಪಸ್ ಹೋದರು. ಮರುದಿನ ಹೊಸ ಉತ್ಸಾಹದಿಂದ ಪಾಂಡವರು ಅರ್ಜುನನ ನಾಯಕತ್ವ ಯುದ್ಧವನ್ನು ಮಾಡೋಕೆ ಶುರು ಮಾಡಿದರು. ಅರ್ಜುನನ ಯುದ್ಧ ಪ್ರಖರತೆ ಅವತ್ತು ಎಷ್ಟು ಪ್ರಖರವಾಗಿತ್ತು ಯುದ್ಧ ಅಂದರೆ ದುರ್ಯೋಧನ ಕಳವಳ ಆಗ್ಬಿಡುತ್ತೆ, ಚಿಂತೆ ಆಗುತ್ತೆ. ಸಹಜವೇ, ಅವನು ಚಿಂತೆ ಆಗಬೇಕಾದ ನ್ಯಾಯವೇನೆ. ತಕ್ಷಣ ಹೋಗಿ ಭೀಷ್ಮನ ಹತ್ರ ಹೋಗಿ, ಏನು ಅಜ್ಜ ಈ ಥರ ಆಗ್ತಾ ಇದೆಯಲ್ಲ, ಹೀಗೆ ಅವನು ಯುದ್ಧ ಮಾಡ್ತಿದ್ದಾನಲ್ಲ ಅಂತ ಹೇಳ್ಕೊತಾನೆ. ಅದಕ್ಕೆ ಭೀಷ್ಮ ಉತ್ತರ ಕೊಡ್ತಾನೆ, ಹೌದಪ್ಪ, ಅರ್ಜುನನ ಪರಾಕ್ರಮ ಅಂಥದ್ದು, ಅವನನ್ನು ಎದುರಿಸೋಕೆ ಯಾರಿಗಾದ್ರು ಸಾಧ್ಯ ಇದೆಯಾ ಅಂತ ಕೇಳ್ತಾನೆ. ಈ ಮಾತು ಕೇಳಿ ದುರ್ಯೋಧನಿಗೆ ಬೇಜಾರಾಗುತ್ತೆ. ನಾನು ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಮಾಡಿದ್ರೂ ಮತ್ತೆ ಅವನ ಪರವಾಗಿ ಹೇಳ್ತಾರಲ್ಲ ಅಂತ. ಏನು ಮಾಡೋದು, ನಮ್ಮ ಪುಣ್ಯ ಕೈ ಕೊಡ್ತು ನಮಗಷ್ಟೇನೆ, ಅದಕ್ಕೆ ಹೀಗಾಗಿದೆ, ಹೀಗೆ ನಮಗೆ ಸೋಲಿನ ಛಾಯೆ ಕಾಣಿಸ್ತಿದೆ, ಅರ್ಜುನ ಹೀಗೆ ಯುದ್ಧ ಮಾಡ್ತಿದ್ದಾನೆ ಅಂತ ಹೇಳ್ತಾನೆ. ಇದನ್ನು ಕೇಳಿದ ಭೀಷ್ಮನಿಗೆ ಸಹನೆ ಹೋಗ್ಬಿಡುತ್ತೆ, ತಾಳ್ಮೆ ಹೋಗ್ಬಿಡುತ್ತೆ. ಎಷ್ಟೇ ಮಾತು ಏನೂ ಆದರೂ ಆ ಕ್ಷಾತ್ರ ಬುದ್ಧಿ ಅದು, ಯುದ್ಧ ಮಾಡಬೇಕು ಅಂತ ತಕ್ಷಣ ತನ್ನ ಪರಾಕ್ರಮವನ್ನು ತೋರಿಸೋಕೆ ಶುರು ಮಾಡ್ತಾನೆ. ಇದು ಹೇಗೆ ಅಂತಂದರೆ, ದೀಪ ಆರೋ ಮುಂಚೆ ಪ್ರಖರವಾಗಿ ಉರಿಯುತ್ತಂತೆ, ಆ ರೀತಿ ಅದು. ಸಾವಿರಾರು ಬಾಣ ತುಂಬಿದಂತಹ ಬಂಡಿಗಳು, ಸಾವಿರಾರು ಬಂಡಿಗಳು ಬಂದ್ಬಿಡುತ್ತೆ ಅವನಿಗೆ ಬಾಣ ಕೊಡೋದಕ್ಕೆ. ತನ್ನ ಸೈನಿಕರನ್ನ ಹುರಿದುಂಬಿಸ್ತಾನೆ. ಅರ್ಜುನ ಏನು ಯಮ ಅಲ್ಲ, ನುಗ್ಗಿ ಅಂತ. ಸರಿ, ಅವರೆಲ್ಲ ನುಗ್ಗೋಕ್ ಶುರು. ಈಗ ಭೀಷ್ಮನ ಯುದ್ಧ ಪ್ರಳಯ ಸಮಾನವಾದ ಯುದ್ಧ, ಏನು ತಡೆಯೋಕೆ ಆಗೋಲ್ಲ. ಶತ್ರು ಸೈನ್ಯವನ್ನು ನುಚ್ಚು ನೂರು ಮಾಡಾಕ್ಬಿಡ್ತಾನೆ, ಅಂಥ ಕೈ ಚಳಕದಿಂದ ಯುದ್ಧ ಮಾಡ್ತಾನೆ. ಅಷ್ಟೇ ಅಲ್ಲ, ಹಿಂದಿನ ದಿವಸಗಳಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಾಕಿ ಇತ್ತೋ ಏನೋ, ದಿನಕ್ಕೆ 10,000 ರಾಜರನ್ನ ಸಾಯಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ಬಾಕಿ ಇದ್ದಿದ್ನೆಲ್ಲ ಮುಗಿಸ್ಕೊಂಡಂತೆ. ಈಗ ಸಾವಿರಾರು ಸೈನಿಕರನ್ನು ಸಾಯಿಸ್ತಾ ರಕ್ತದ ಹೊಳೆ ಹರಿದು ಹೋಗ್ಬಿಡ್ತು. ಅರ್ಜುನ ಅವಾಗ ಕೃಷ್ಣನ್ ಕೇಳ್ತಾನೆ, ನಮ್ಮ ವೀರರೆಲ್ಲ ಎಲ್ಲಿ ಹೋದ್ರು, ನಾಚಿಕೆ ಬಿಟ್ಟು ಓಡೊಟ್ಟೋದ್ರ ಅಂತ ಅಂದ್ಬಿಟ್ಟು, ಕೃಷ್ಣ ರಥವನ್ನು ಭೀಷ್ಮನ ಎದುರು ನಿಲ್ಲಿಸು, ನಾನು ಎದುರಿಸ್ತೀನಿ, ನನ್ನ ಹಿಂದೆ ಉಳಿದವ್ರು ಬರಲಿ ಅಂತ. ಹೀಗೆ ಕೃಷ್ಣ ರಥವನ್ನು ಭೀಷ್ಮನ ಎದುರು ನಿಲ್ಲಿಸ್ತಾನೆ. ಅರ್ಜುನ ನುಗ್ತಾನೆ. ಅರ್ಜುನ ನುಗ್ಗಿದ ತಕ್ಷಣ ಉಳಿದವ್ರಿಗೆ ಸ್ಫೂರ್ತಿ ಬಂದ್ಬಿಡುತ್ತೆ, ಉಳಿದ ಸೈನ್ಯ ಪೂರ್ತಿ ಅವನ ಹಿಂದೆನೇ ನುಗ್ಗುತ್ತೆ. ಭೀಷ್ಮ ಅರ್ಜುನರ ಮಧ್ಯೆ ಮೊದಲು ಮಾತಿನ ಯುದ್ಧ, ಅದು ನಮಗೆ ಗೊತ್ತೇ ಇದೆ, ಯುದ್ಧದಲ್ಲೆಲ್ಲ ಹೀಗೇನೆ ಮಾತಿನ ಯುದ್ಧ ಮೊದಲು ನಡೆಯುತ್ತೆ, ಆಮೇಲೆ ನಿಜವಾದ ಯುದ್ಧ ಆರಂಭ.
ಬಹಳ ಚೆನ್ನಾಗಿದೆ ಈ ಒಳ್ಳೆಯ ಯುದ್ಧ. ಈ ಕ್ರಿಕೆಟು ಇದರಲ್ಲೆಲ್ಲ ತುಂಬ ಉತ್ಕೃಷ್ಟವಾದ ಒಬ್ಬ ಬೌಲರು, ಎದುರುಗಡೆ ಉತ್ಕೃಷ್ಟವಾದಂತಹ ಒಬ್ಬ ಬ್ಯಾಟ್ಸ್ಮನ್ ಇದ್ದರೆ ಅವರಿಬ್ಬರ ಆ ಬೌಲ್ ಮತ್ತು ಬ್ಯಾಟ್ ಸಂವಾದ, ಆ ಸ್ಪರ್ಧೆ ಬಹಳ ಚೆನ್ನಾಗಿರುತ್ತೆ. ಒಂದು ಕಾಲದಲ್ಲಿ ಟೆಸ್ಟ್ ಕ್ರಿಕೆಟ್ ಅಂದರೆ ಆ ಥರ ಇರೋದು, ಬರೀ ಇವಾಗಿನ ಹಾಗೆ ಸಿಕ್ಸರೋ ಫೋರ್ ಹೊಡ್ಕೊಂಡೇ ಇರೋದಲ್ಲ. ಆಟವನ್ನು ಬೇರೆ ಬೇರೆ ಥರ ಆಡಿ ಅವನ ಸ್ಪಿನ್ಗೋ ಅವನ ಫಾಸ್ಟ್ಗೋ ಇವರು ಉತ್ತರ ಕೊಟ್ಕೊಂಡು ಆ ಥರ ಒಂದು ನಾಜೂಕಾದ ಕಲಾತ್ಮಕವಾದ ಆಟ ಆ ಕಾಲದಲ್ಲಿ ಇರ್ತಿತ್ತು. ಈಗ ರನ್ ಒಂದೇ ಗುರಿ, ಆ ಥರ ಆಗ್ಬಿಟ್ಟಿದೆ ಈಗ. ಅಂತೂ ಆ ರೀತಿ ಇಬ್ಬರಿಗೂ ಯುದ್ಧ ಆಗುತ್ತೆ. ಇವನು ಒಬ್ಬ ಸರ್ಪಾಸ್ತ್ರ ಬಿಟ್ಟರೆ ಇನ್ನೊಬ್ಬ ಗರುಡಾಸ್ತ್ರ ಬಿಡ್ತಾನೆ, ಒಬ್ಬ ಆಗ್ನೇಯಾಸ್ತ್ರ ಬಿಟ್ಟರೆ ಇನ್ನೊಬ್ಬ ವಾರುಣಾಸ್ತ್ರ, ನೀರಿನ ಅಸ್ತ್ರ ಬಿಡ್ತಾನೆ, ಹೀಗೆ. ಆದರೆ ಭೀಷ್ಮನ ಹೊಡೆತ ಹೆಂಗಿದ್ದುಬಿಡುತ್ತೆ ಅಂದರೆ ಅಲ್ಲಿ ಹನುಮಂತನಿಗೂ ಗಾಯ ಆಗುತ್ತೆ, ಅರ್ಜುನನಿಗೂ ಗಾಯ ಆಗುತ್ತೆ, ಈ ರೀತಿ. ಇದಾದ್ಮೇಲೆ ಅರ್ಜುನ ಕೋಪ ಬರುತ್ತೆ, ಅವನು ಮತ್ತೆ ಶುರು. ಎಷ್ಟು ಕೋಪ ಬಂದ್ಬಿಡುತ್ತೆ ಅಂತಂದರೆ ಭೀಷ್ಮ ಒಂದು ಶಕ್ತಿಯಾಯುಧವನ್ನು ತನ್ನ ಮೇಲೆ, ಒಂದು ಶಕ್ತಿಯ ಆಯುಧ ಅದು ಪ್ರಯೋಗ ಮಾಡಿದ ನುಚ್ಚು ನೂರು ಮಾಡಿದ್ರೆ ಕತ್ತರಿಸ್ಬಿಡ್ತಾನೆ. ಭೀಷ್ಮನ ಬಿಲ್ಲುಗಳನ್ನು ಕತ್ತರಿಸ್ತಾ ಹೋಗ್ತಾನೆ. ಅವನು ಹೊಸ ಬಿಲ್ ತಂದ್ರೆ ಅದನ್ನು ಕತ್ತರಿಸೋದು, ಬಿಲ್ಲೇ ಇರಬಾರ್ದು ಅವನ ಕೈಯಲ್ಲಿ. ಹಾಗೆ ಆವಾಗ ಭೀಷ್ಮನಿಗೆ ಬೆಂಬಲವಾಗಿ ದುಶ್ಯಾಸನ ಇತರರು ಬಂದು ನಿಂತ್ಕೋತಾರೆ, ಅರ್ಜುನಿಗೆ ಬೆಂಬಲವಾಗಿ ಇನ್ ಕೆಲವರು ನಿಂತ್ಕೋತಾರೆ. ಹೀಗೆ ಯುದ್ಧ ನಡೀತೆ. ಹಾಗೆ ಮಾಡ್ತಿರ್ಬೇಕಾದ್ರೆ ಶಿಖಂಡಿ ತನ್ನ ಬಿಲ್ಲನ್ನು ಹಿಡಿದು ಶಬ್ದ ಮಾಡ್ತಾ ಯುದ್ಧ ಮಾಡೋದಕ್ಕೆ ಭೀಷ್ಮನ ಎದುರು ಬಂದುಬಿಡ್ತಾನೆ. ನಾವು ಸಾಮಾನ್ಯವಾಗಿ ಶಿಖಂಡಿ ಅಂದರೆ ಒಬ್ಬ ಹೇಡಿ, ಯುದ್ಧ ಮಾಡದೇ ಇರೋನು, ಗಂಡಸಲ್ಲ ಅವನು ಅನ್ನುವಂಥ ಮಾತುಗಳೆಲ್ಲ ಇರುತ್ತೆ. ಇದು ನಾವು ಉತ್ಪ್ರೇಕ್ಷೆ ಮಾಡಿರುವಂಥದ್ದು. ನಿಜವಾಗೂ ಹಾಗಲ್ಲ. ಶಿಖಂಡಿ ಅಂದರೆ ಅರ್ಥ ಇಲ್ವೂ ಇಲ್ಲ. ಶಿಖಂಡಿನಿ ಅಂದರೆ ಹೆಣ್ಣು ನವಿಲು, ಶಿಖಂಡಿ ಅಂದರೆ ನವಿಲು, ಅದು ನಿಜವಾದ ಅರ್ಥ. ಶಿಖಂಡಿ ದ್ರುಪದನ ಮಗ, ಅವನು ಒಳ್ಳೆ ವೀರನೇನೆ. ಭೀಷ್ಮನ ಎದುರು ನಿಂತ್ಕೊಳ್ಳುವಂಥ ವೀರ ಅಲ್ದಿದ್ರು ಅವನು ಒಳ್ಳೆ ವೀರನೇ, ಒಳ್ಳೆ ಮಹಾವೀರನೇ ಅವನು. ಆದರೆ ದ್ರುಪದ ತನಗೆ ಮಗ ಹುಟ್ಟುತ್ತಾನೆ ಅಂತಂದ್ಬಿಟ್ಟು ಇದು ಇವನನ್ನು ನಿರೀಕ್ಷಿಸಿರ್ತಾನೆ. ಆದರೆ ಶಿಖಂಡಿ ಹೆಣ್ಣು ಮಗುವಾಗಿ ಹುಟ್ಟಿರ್ತಾನೆ. ದ್ರುಪದನಿಗೆ ಒಂಥರ ನಿರಾಸೆ ಆಗುತ್ತೆ. ಆದರೆ ಅವನು ಯಾವುದೋ ದೇವತೆಗೆ ತಪಸ್ಸು ಮಾಡಿ ಪಡೆದ ಮಗ, ನಿಂಗೆ ಮಗ ಆಗ್ತಾನೆ ಅಂತ ಹೇಳ್ಬಿಟ್ಟಿರ್ತಾನೆ. ಹಾಗಾಗಿ ದ್ರುಪದ ಇವನು ಗಂಡು ಮಗುನೇ ಇವನು ಅಂದ್ಕೊಂಡು ನಂಬಿಕೊಂಡು ಅದೇ ಥರ ಸಾಕ್ಬಿಡ್ತಾನೆ. ಅವನು ದೊಡ್ಡವನಾಗ್ಬಿಡ್ತಾನೆ. ಆದರೆ ಹುಡುಗಿನೇ ಸರಿ ಮದುವೆ ಮಾಡಿಬಿಡ್ತಾನೆ. ಒಬ್ಬ ಹುಡುಗಿ ಜೊತೆ ಕೊಟ್ಟು ಮದುವೆ ಆಗ್ಬಿಡುತ್ತೆ ಅವನಿಗೆ, ಒಬ್ಬ ರಾಜಕುಮಾರಿ ಜೊತೆ. ಆದರೆ ಅವಳಿಗೆ ಇವನು ಹೆಣ್ಣು ಅನ್ನೋದು ಗೊತ್ತಾಗ್ಬಿಡುತ್ತೆ. ಇದು ನಾಚಿಕೆಯಿಂದ ತನ್ನ ಸ್ನೇಹಿತರಿಗೆ ಹೇಳಿದಾಗ ಸ್ನೇಹಿತೆಯರು ಹೋಗಿ ಅವರ ಅಪ್ಪನಿಗೆ ಹೇಳ್ಬಿಡ್ತಾರೆ. ಅವನು ದೊಡ್ಡ ಗಲಾಟೆ ಶುರು ಮಾಡಿಬಿಡ್ತಾನೆ ದ್ರುಪದನ ಮೇಲೆ. ದ್ರುಪದನಿಗೆ ಒಂಥರ ಅಳುಕಾಗತ್ತೆ, ಅಯ್ಯೋ ತಾನು ಮಾಡಿದ ಮೋಸ ಗೊತ್ತಾಗ್ಬಿಡುತ್ತಲ್ಲ ಅಂತ. ಇದನ್ನು ನೋಡಿ ಆ ಶಿಖಂಡಿಗೆ ಮನಸ್ಸಿಗೆ ಬೇಸರವಾಗಿ ಅಪ್ಪನಿಗೆ ತನ್ನಿಂದ ತೊಂದರೆ ಆಗ್ತಿದೆಯಲ್ಲ ಅಂದ್ಬಿಟ್ಟು ಕಾಡಿಗೆ ಹೊರಟೋಗ್ಬಿಡ್ತಾನೆ.
ಕಾಡಿಗೆ ಹೋಗಿ ಇನ್ನೇನು ಮಾಡೋದು, ಆತ್ಮಹತ್ಯೆ ಮಾಡ್ಕೋಬೇಕಷ್ಟು ತಾನು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲೊಬ್ಬ ಯಕ್ಷ ಸಿಗ್ತಾನೆ ಅವನಿಗೆ. ಆ ಯಕ್ಷ ಕೇಳ್ತಾನೆ, ಏನಪ್ಪ ಇಲ್ಲಿ ಬಂದು ಏನು ಮಾಡ್ತಿದ್ದೀಯ ನೀನು? ನಾನು ಸಾಯ್ಬೇಕು ಅಂತಿದ್ದೀನಿ. ಯಾತಕ್ಕೆ ಸಾಯ್ಬೇಕು? ಓ ಇಷ್ಟೇನೆ, ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಒಂದು ಕೆಲವು ದಿನದ ಮಟ್ಟಿಗೆ ನನ್ನ ಗಂಡಸಿನ ರೂಪವನ್ನು, ಅಂದರೆ ತನ್ನ ಪುರುಷತ್ವವನ್ನು ನಿನಗೆ ಕೊಡ್ತೇನೆ, ನಿನ್ನ ಹೆಣ್ತನವನ್ನು ನನಗೆ ಕೊಡು, ನಿಮ್ಮ ಅಪ್ಪನಿಗೆ ಬಂದಿರೋ ಕಷ್ಟ ನಿವಾರಣೆ ಆದಮೇಲೆ ನಾನು ವಾಪಸ್ ತಗೋತೀನಿ ಅಂದ್ಬಿಟ್ಟು ಕಳಿಸ್ಬಿಡ್ತಾನೆ. ಅವನು ಗಂಡಾಗ್ಬಿಡ್ತಾನೆ, ಬಂದ್ಬಿಡ್ತಾನೆ ಅಪ್ಪನ ಹತ್ರ. ಅಪ್ಪನಿಗೂ ನೋಡಿ ಸಂತೋಷ ಆಗ್ಬಿಡುತ್ತೆ. ಆಮೇಲೆ ಅವ ಹೇಳಿ ಕಳಿಸ್ತಾನೆ ಇವನು ಮಾವನ ಕಡೆಯವ್ರಿಗೆ, ಬಂದು ನೋಡ್ಕೊಳ್ಳಿ ಬೇಕಿದ್ರೆ, ನಾನು ಸುಮ್ಮನೆ ಯಾರೋ ನಿಮ್ಮ ಸುಳ್ಳು ಹೇಳಿದ್ದಾರೆ ಅಂತ. ಅವರುಗಳೆಲ್ಲ ಬರ್ತಾರೆ, ಅವನನ್ನು ನೋಡ್ತಾರೆ, ಪರೀಕ್ಷೆ ಮಾಡಿ ರಾಜನಿಗೆ ಹೇಳಿದಾಗ, ಇಲ್ಲ ಇಲ್ಲ ಅವನು ಹೆಣ್ಣು ಅಂತ ಯಾರೋ ತಪ್ಪು ಹೇಳಿದ್ದಾರೆ ಅಷ್ಟೇ, ಗಂಡಸು ಅಂತ. ಅವನಿಗೂ ಬಹಳ ಸಂತೋಷ ಆಗುತ್ತೆ. ಅಲ್ಲಿಗೆ ಕಷ್ಟ ತೀರ್ತು ಅಂದ ತಕ್ಷಣ ಶಿಖಂಡಿ ವಾಪಸ್ ಹೋಗ್ಬಿಡ್ತಾನೆ ಕಾಡಿಗೆ. ಅವನಿಗೆ ವಾಪಸ್ ಕೊಟ್ಟು ಬರೋಣ ಅವನ ಏನು ಹೆಣ್ತನವನ್ನು ತನ್ನದನ್ನು ವಾಪಸ್ ತಗೊಳ್ಳೋದಕ್ಕೆ. ಅಲ್ಲಿ ಏನಾಗುತ್ತೆ, ಇವನು ಈ ಕಡೆ ಇದ್ದ ಮಧ್ಯೆ ಕುಬೇರ ಒಂದಿನ ಬರ್ತಾನಲ್ಲಿ. ಕುಬೇರ ಬಂದ ತಕ್ಷಣ ಹೋಗಿ, ನಮ್ಮಲ್ಲಿ ಶಿಷ್ಟಾಚಾರ ಅಂತ ಹೇಳ್ತೀವಲ್ಲ, ಏರ್ಪೋರ್ಟಿಗೆ ಹೋಗಿ ಅವರನ್ನು ಸ್ವಾಗತಿಸ್ಬೇಕು, ಇವೆಲ್ಲ ಇರುತ್ತೆ. ಪಕ್ಷಾಧ್ಯಕ್ಷರು ಬಂದರೆ ಹೋಗಿ ಸ್ವಾಗತಿಸ್ಬೇಕು, ಪ್ರಧಾನಮಂತ್ರಿಯವರು ಇನ್ಯಾವುದೋ ಮಂತ್ರಿ ಬಂದರೆ ಹೋಗಿ ಸ್ವಾಗತಿಸ್ಬೇಕು, ಆ ಥರ ಶಿಷ್ಟಾಚಾರ. ಶಿಷ್ಟಾಚಾರವಾಗಿ ಇವನು ಹೋಗಿ ಕುಬೇರನನ್ನು ಸ್ವಾಗತಿಸ್ಬೇಕು, ಬರೋದೇ ಇಲ್ಲ ಇವನು. ಕುಬೇರನ ಕೋಪ ಬರುತ್ತೆ, ಏನಾಯಿತು ಎಲ್ಲಿ ಅಂತ ಹೋಗಿ ಕರ್ಕೊಂಬರ್ತಾರೆ. ಹೆಣ್ಣಾಗಿ ಬಂದ್ಬಿಡ್ತಾನೆ ಅವನು. ಭಾರಿ ಕೋಪ ಬಂದು ಹೀಗೆ ಇದ್ಬಿಡು ನೀನು ಅಂದ್ಬಿಡುತ್ತೆ, ಶಾಪ ಕೊಟ್ಬಿಡ್ತಾನೆ. ಅವನ ತಕ್ಷಣ ಇಲ್ಲ ಇಲ್ಲ ಈ ಥರ ಸಹಾಯ ಮಾಡೋದಕ್ಕೆ ಮಾಡಿದ್ದು ನಾನು ಅಂತ. ಆಯಿತು, ಹಾಗಿದ್ರೆ ಒಂದು ಕೆಲಸ ಮಾಡು, ಅವನು ಆ ಶಿಖಂಡಿಯನು ಯುದ್ಧದಲ್ಲಿ ಸಾಯೋ ತನಕನೂ ನಿನಗೆ ಇದೇ ಹೆಣ್ಣಿನ ರೂಪವೇ ಗತಿ, ಅವನು ಸತ್ತ ಮೇಲೆ ನಿನಗೆ ವಾಪಸ್ಸು ನಿನ್ನ ಗಂಡಿನ ರೂಪ ಬರುತ್ತೆ ಅಂದ್ಬಿಡ್ತಾನೆ. ಇದನ್ನು ಅವನು ಹೇಳ್ಬಿಟ್ಟು ಶಿಖಂಡಿಗೆ, ಹೋಗಪ್ಪ ನೀನು, ಇನ್ನು ನಿನ್ನ ಜೀವನ ಇರೋ ತನಕ ನೀನು ಗಂಡಾಗಿ ಇರ್ತೀಯಂತೆ, ಆಮೇಲೆ ನನಗೆ ವಾಪಸ್ ಬರುತ್ತದು ಅಂತ ಕಳಿಸ್ಬಿಡ್ತಾನೆ. ಹಾಗಾಗಿ ಶಿಖಂಡಿ ವೀರನಾಗಿ ಇದಾಗಿ ಬರ್ತಾನೆ. ಆದರೆ ಭೀಷ್ಮನ ಪ್ರತಿಜ್ಞೆ ಏನು? ಹೆಣ್ಣಿನ ಹೆಸರಿಟ್ಕೊಂಡವರು, ಹೆಣ್ಣಾಗಿದ್ದು ಆಮೇಲೆ ಗಂಡಾದವರು, ಈ ಥರ ಇದೆ. ಅಂದರೆ ಒಂದು ದೃಷ್ಟಿಯಿಂದ ಅವನ ಮನಸ್ಸಿನಲ್ಲಿ, ಮನಃಶಾಸ್ತ್ರೀಯ ದೃಷ್ಟಿಯಿಂದ ಏನೋ ಹೆಣ್ಣಿನ ಬಗ್ಗೆ ಇರುವಂಥ ಒಂದು ಕಹಿ ನಮಗೆ ಕಾಣಿಸುತ್ತೆ. ಅವನ ಜೀವನ ಆ ರೀತಿಯ ತಿರುವುಗಳನ್ನು ತಗೊಳ್ಳೋದಕ್ಕೆ ಒಂದು ದೃಷ್ಟಿಯಿಂದ ಹೆಣ್ಣಿನ ಅಪೇಕ್ಷೆಯೋ ನಿರೀಕ್ಷೆಯೋ ಹಠವೋ ಕಾರಣ ಆಯಿತು ಅಂತ ಅಂದ್ಕೊಳ್ಳೋದಾದರೆ, ಅವನು ಪ್ರತಿಜ್ಞೆ ಮಾಡಿದ್ದಾನೆ, ಸರಿಯಾಗಿದ್ದಿದ್ದಾನೆ, ಅದು ಪ್ರತಿಜ್ಞೆಗೆ ಅಂಟುಕೊಂಡಿದ್ದ ಎಲ್ಲ ನಿಜವೇನೆ. ಆದ್ರೂ ಈ ರೀತಿಯ ಒಂದು ಘಟನೆಗಳಿಂದ ಏನಾದರೂ ಅವನು ಕಹಿ ಹುಟ್ಟುಬಿಟ್ಟು ಹೆಂಗಸರ ಬಗ್ಗೆ ಒಂಚೂರು ಅವನಿಗೆ ಭಾವನೆ ಇತ್ತೋ ಅಥವಾ ಕಹಿ ಭಾವನೆ ಇತ್ತೋ ಗೊತ್ತಿಲ್ಲ. ಯಾಕೆಂದರೆ ಅವನು ಅಂಬೆ ಅಂಬಿಕೆ ಅಂಬಾಲಿಕೆಯರನ್ನು ಅಪಹರಿಸ್ಕೊಂಡು ಸ್ವಯಂವರದಿಂದ ಎಳ್ಕೊಂಬಂದು ಬಿಡ್ತಾನೆ.
ಆದರೆ ಅವಳು ಅಲ್ಲಿ ಅಂಬೆ ಹೇಳ್ತಾಳೆ, ಇಲ್ಲ ನಾನು ಬೇರೆಯವ್ರನ್ನ ಪ್ರೀತಿಸಿದ್ದೀನಿ ಅಂತ. ತಕ್ಷಣ ಇವನು ಕಳಿಸ್ಕೊಡ್ತಾನೆ ವಾಪಸ್ಸು, ತನ್ನ ತಮ್ಮಂದ್ರಿಗೋಸಾಗಿ ಅವ್ರನ್ನ ಕರ್ಕೊಂಡ್ ಬಂದಿದ್ರು ವಾಪಸ್ ಕಳಿಸ್ಕೊಡ್ತಾನೆ, ನೀನು ಹೋಗಮ್ಮ, ನೀನು ಸಾಲ್ವರಾಜನ ಹತ್ರ ಯಾರನ್ನೋ ಪ್ರೀತಿಸಿದೆಯಲ್ಲ ಮುಂಚೆನೆ ಅಂತ. ಅವಳು ಹೋಗ್ತಾಳೆ, ಆದರೆ ಅವನು ಒಪ್ಕೊಳ್ಳಲ್ಲ, ನಿನ್ನನ್ನು ಗೆದ್ಕೊಂಡು ಹೋಗಾಯ್ತು ಇನ್ನೊಬ್ಬ, ನನಗೆ ಬೇಡ ನೀನು ಅಂತ. ಹೀಗಾಗಿ ಅವಳು ಇಲ್ಲಿಂದಲ್ಲಿಗೆ ಇಲ್ಲಿಂದಲ್ಲಿಗೆ ಓಡಾಡ್ಕೊಂಡು ಭೀಷ್ಮ ಅಂತ ನೀನು ನನ್ನ ಮದುವೆ ಆಗಲೇಬೇಕು ಅಂತ ಹೇಳಿ ಹಠ ಹಿಡಿತಾಳೆ. ಅದು ಆಗೋಲ್ಲ ಅಂತ ಅವನಂತಾನೆ. ಕಡೆಗೆ ಅವಳು, ನಾನು ಭೀಷ್ಮನನ್ನು ಮುಂದಿನ ಜನ್ಮದಲ್ಲಿ ಹುಟ್ಟಿ ಭೀಷ್ಮನನ್ನು ಕೊಲ್ಲಬೇಕು, ನಾನು ಕೊಲ್ಲೋ ಹಾಗೆ ನಾನು ಹುಟ್ಟಬೇಕು, ಕೊಲ್ಲುವ ನನಗೆ ಶಕ್ತಿ ಬರಬೇಕು ಭೀಷ್ಮನನ್ನು ಅಂದ್ಕೊಂಡು ಅಗ್ನಿ ಪ್ರವೇಶ ಮಾಡಿಬಿಡ್ತಾಳೆ ಅಂಬೆ. ಆ ಅಂಬೆನೇ ಈಗ ಶಿಖಂಡಿಯಾಗಿ ಹುಟ್ಟಿದಾಳೆ ಅಂತ ಭೀಷ್ಮ ಹೇಳೋದು. ಹಾಗಾಗಿ ಹೆಣ್ಣಾಗಿ ಹುಟ್ಟಿದವರು, ಹೆಣ್ಣಾಗಿದ್ದು ಗಂಡಾದವರು, ಈ ಥರ ಹೆಣ್ಣಿನ ಹೆಸರಿಟ್ಕೊಂಡವರು ನಾವು ಅವ್ರ ಎದುರುಗಡೆ ಯುದ್ಧ ಮಾಡೋಲ್ಲ ನಾನು. ಹಾಗಾಗಿ ಏನಾಗುತ್ತೆ, ಈಗ ಶಿಖಂಡಿ ಬಿಲ್ ತಗೊಂಬಂದ್ಬಿಟ್ಟು ನುಗ್ಗು ಬಿಡ್ತಾನೆ. ನುಗ್ಗಿದಾಗ ಅರ್ಜುನ ಹೇಳ್ತಾನೆ, ಶಿಖಂಡಿ ಬಲೆ ಶಿಖಂಡಿ ವೀರ ನೀನು, ನುಗ್ಗು ಮುಂದಕ್ಕೆ, ನಾನು ಇದ್ದೀನಿ ನಿನ್ನ ಜೊತೆ ಅಂತ. ಸರಿ, ಅವನು ಪ್ರಾಣ ಪ್ರಯೋಗ ಮಾಡ್ಕೊಂಡು ಹೋಗ್ತಾನೆ. ಶಿಖಂಡಿ ಎದುರಿಗೆ ಬಂದ ತಕ್ಷಣ ಭೀಷ್ಮ, ಛೀ, ಇವನು ಹೆಣ್ಣಾಗಿದ್ದ ಗಂಡಾದವನು, ಇವನ್ ಜೊತೆ ನಾನು ಯುದ್ಧ ಮಾಡೋದಾ, ಯುದ್ಧ ಇಲ್ಲ ಅಂತ ಹೇಳ್ಬಿಟ್ಟು ಪಕ್ಕಕ್ಕೆ ಇಟ್ಬಿಡ್ತಾನೆ ಬಿಲ್ಲನ್ನು. ಕೆಳಗೆ ಬಿದ್ದೇ ಹೋಯ್ತು. ಬಿದ್ದರೆ ಆ ಕಡೆ ಶಿಖಂಡಿನೂ ಬಾಣ ಬಿಟ್ಕೊಂಡು ಹೋಗ್ತಾನೆ, ಈ ಕಡೆ ಅರ್ಜುನ್ನೂ ಬಾಣ ಬಿಟ್ಕೊಂಡು ಹೋಗ್ತಾನೆ. ವ್ಯಾಸಭಾರತದಲ್ಲಂತೂ ಉಳಿದ ಪಾಂಡವರು ಬಿಟ್ಟರು ಅಂತಿದೆ, ಇಲ್ಲಿ ಇವನು ಅರ್ಜುನ ಬಿಟ್ಕೊಂಡು ಹೋಗ್ತಾನೆ. ಆದರೆ ಭೀಷ್ಮನಿಗೆ ಗೊತ್ತಾಗ್ತಾ ಇರುತ್ತೆ, ಶಿಖಂಡಿ ಹೊಡೆದ್ರೆ ಅವನು ಹೇಳ್ತಾನೆ ಇದು ಶಿಖಂಡಿಯ ಬಾಣ, ಅರ್ಜುನನ ಬಾಣ ಬಿದ್ದರೆ ಇದು ಅರ್ಜುನನ ಬಾಣ, ಗೊತ್ತಾಯ್ತು ನನಗೆ ಅಂತ. ಅಂದರೆ ಅರ್ಜುನನ ಬಾಣದ ಕಾವು ಅಂಥದ್ದು, ಅದು ಚುಚ್ಚಿದ್ರೆ ಅಂಥ ನೋವು ಅರ್ಜುನನ ಬಾಣ, ಅಷ್ಟು ತೀಕ್ಷ್ಣ, ಅಷ್ಟು ತೀವ್ರ. ಅದು ಶಿಖಂಡಿದಿರಲಿಲ್ಲ, ಅವನು ಹೇಳುತ್ತಿರ್ತಾನೆ ಹಾಗೆ. ಆದರೆ ಸಾಕಷ್ಟು ಹೊತ್ತು ಭೀಷ್ಮ ಶಿಖಂಡಿಯನ್ನು ಅಲಕ್ಷ್ಯ ಮಾಡಿ ಅರ್ಜುನ್ ಮೇಲೆ ಯುದ್ಧ ಮಾಡೋಕೆ ಹೋಗ್ತಾನೆ ಅವನು. ಆದರೂ ಆಗೋಲ್ಲ, ಯಾಕಂದ್ರೆ ಅವ್ನು ಮುಂದಕ್ಕೆ ಬಂದೇ ಬಿಡೋದ್ರಿಂದ ಇವನು ಶಸ್ತ್ರ ಸನ್ಯಾಸ ಮಾಡಲೇಬೇಕಾಗತ್ತೆ. ಆವಾಗ ಭೀಷ್ಮ ಹೇಳ್ತಾನೆ, ಇಂದ್ರನ ವಜ್ರಾಯುಧ ಬೇಕಾದರೂ ನಾನು ತಡ್ಕೋತೀನಿ, ಈ ಅರ್ಜುನನ ಬಾಣದ ಏಟನ್ನು ತಡೆಯೋಕೆ ಆಗೋಲ್ಲ ನನಗೆ ಅಂತಾನೆ. ವಯಸ್ಸು ಬೇರೆ ಆಗಿದೆ, ಮೈ ತುಂಬ ಏಟಾಗ್ಬಿಡುತ್ತೆ, ಚುಚ್ಚು ಚುಚ್ಚು ಬಾಣಗಳು ಚುಚ್ಕೊಂಡ್ಬಿಡುತ್ತೆ. ಅವನು ಹೇಳ್ತಾನೆ, ಅಯ್ಯೋ ಈ ಬಾಣಗಳ ರಕ್ತದಾಹ ಅಂದರೆ ಹೇಗೆ ರಕ್ತ ಹೀರ್ತಿವೆ ಇವು ಅಂತಂದ್ರೆ, ಈ ಬಾಣಗಳ ರಕ್ತ ದಾಹವನ್ನು ತಣಿಸೋದಕ್ಕೆ ನನ್ನ ದೇಹದಲ್ಲಿರೋ ರಕ್ತ ಸಾಕಾಗ್ತಾ ಇಲ್ಲ ಅಂತಾನೆ. ನಾ ಮುದುಕ, ಅಲ್ಲಿ ರಕ್ತ ಎಲ್ಲಿದೆ ಅಂತ. ಆ ಏಟು ಬಹಳ ಬಿದ್ದಾಗ ಭೀಷ್ಮ ನೋವನ್ನು ತಡಿಲಾರ್ದೆ, ಆ ಏಟನ್ನು ತಡಿಲಾರ್ದೆ ಬಿದ್ದೇ ಬಿಡ್ತಾನೆ. ಮೈ ಬಾಣಗಳಿಂದ ಮುಚ್ಚಿ ಹೋಗ್ಬಿಡುತ್ತೆ, ತೋಳು ತೊಡೆಗಳು ನಿಷ್ಕ್ರಿಯ ಆಗ್ಬಿಡುತ್ತೆ ಆ ಏಟಿಗೆ, ಅವುಗಳಿಗೆ ಅಲ್ಲಾಡ್ಸೋಕೆ ಆಗೋದಿಲ್ಲ, ನಿಷ್ಕ್ರಿಯ ಆಗ್ಬಿಡುತ್ತೆ. ಆ ಕೆಂಪಾದ ಗರಿಗಳ ಬಾಣಗಳಂತೆ ಅವು ಮೈತುಂಬ ಚುಚ್ಚಿ ಅವನು ಮಲ್ಕೊಂಡೇ ಬಿಡ್ತಾನೆ. ಗರಿಗಳು ಮಾತ್ರ ಕೆಂಪಗಿನ ಗರಿಗಳು ಹೊರಗಡೆ ಕಾಣಿಸ್ತಾ ಇವೆ. ಬಾಣ ಚುಚ್ಕೊಂಡ್ಬಿಡುತ್ತೆ, ಬಾಣ ತುದಿಲಿ ಗರಿ ಇರುತ್ತೆ. ಗಾಳಿಲಿ ಹೋಗಬೇಕಾದ್ರೆ ಬಾಣ ಅಲ್ಲಿ ಇಲ್ಲಿ ಹೋಗಬಾರ್ದು, ನೇರವಾಗಿ ಹಾಕಿರೋ ಗುರಿ ಕಡೆಗೆ ಹೋಗಬೇಕು. ಗಾಳಿಯ ರಭಸಕ್ಕೆ ಅಕ್ಕಪಕ್ಕ ಹೋಗಬಾರ್ದು ಅನ್ನೋಕ್ಕೋಸ್ಕರ ಬಾಣ ಹಂಗಿರುತ್ತೆ. ಅದಕ್ಕೆ ಹಿಂದ್ಗಡೆ ಪುಕ್ಕಗಳನ್ನು ಕಟ್ಟಿರ್ತಾರೆ, ಗರಿಗಳನ್ನು, ಅದು ಕ್ರಮ. ಆದರೆ ಇಲ್ಲಿ ಬಾಣ ಏನಾಗುತ್ತೆ, ದೇಹವನ್ನು ಚುಚ್ಕೊಂಡು ರಕ್ತವನ್ನು ಅಂಟಿಸ್ಕೊಂಡು ಹೊರಗೆ ಬಂದ್ಬಿಡೋದ್ರಿಂದ ತುದೀದು ಕೆಂಪಾಗಿರುತ್ತೆ, ಅಥವಾ ಗರಿನೂ ಕೆಂಪಾಗಿರೋದು ಉಂಟು. ಹೀಗೆ ಕೆಂಪಾದ ಗರಿಗಳ ಬಾಣಗಳು ಚುಚ್ಚಿ ಭೀಷ್ಮ ಮಲ್ಕೊಂಡ್ಬಿಡ್ತಾನೆ. ಅವನು ಮಲಗದ ಅಂತಂದರೆ ಇಡೀ ಎಲ್ಲ ಸೈನ್ಯದವರಿಗೂ ಆಘಾತ. ಯಾಕೆಂದರೆ ಭೀಷ್ಮ ಅಷ್ಟು ವರ್ಷಗಳ ಇದ್ದವನು, ಅಷ್ಟು ದೊಡ್ಡವನು, ಹಿರಿಯ ಪರಾಕ್ರಮಿ. ಈ 10 ದಿವಸ ಅವನ ಯುದ್ಧವನ್ನು ನೋಡಿದ್ದಾರೆ, ಅವನ ಬಗ್ಗೆ ಗೌರವ ಇದೆ, ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡ್ಸೋನು ಅವನು. ಹಾಗಾಗಿ ಅವರೆಲ್ಲರೂ ಬರೋಕ್ಷ ಮಾಡಿಬಿಡ್ತಾರೆ. ಒಂದು ಕ್ಷಣ ಇಡೀ ಯುದ್ಧ ಭೂಮಿನೇ ತಣ್ಣಗಾಗ್ಬಿಡುತ್ತೆ. ಕೆಲಸ ಏನು ಮಾಡೋಕ್ಕೆ ಆಗೋದಿಲ್ಲ ಅವ್ರಿಗೆ, ಸುಮ್ಮನಾಗ್ಬಿಡ್ತಾರೆ. ಈ ರೀತಿಯಾಗಿ ಸುಮ್ಮನಾಗ್ಬಿಡ್ತಾರೆ. ತಕ್ಷಣ ಎಲ್ಲರೂ ಯುದ್ಧವನ್ನು ನಿಲ್ಲಿಸಿ ಬರ್ತಾರೆ. ಎಂಥೆಂಥವ್ರು ಬಂದರು ಭೀಷ್ಮನನ್ನು ನೋಡೋದಕ್ಕೆ ಅಂತಂದರೆ ಆ ಯೋಗ್ಯತೆ ದೊಡ್ಡದು. ರಾಜ ಸತ್ತ ಅಂದರೆ ಯಾರೋ ದೊಡ್ಡವ್ರು ಹೋಗೋದು ಎಲ್ಲ ಸರಿ, ಆದರೆ ಸಣ್ಣ ಸಣ್ಣ ಕೆಲಸದಲ್ಲಿರೋರು ಬರಬೇಕು, ಅವನು ನೋಡೋದಕ್ಕೆ ಬರಬೇಕು ಅಂತಲ್ಲ ಅಂತಂದರೆ ಅದರಲ್ಲಿ ಏನೋ ಒಂದು ಬೇರೆ ಭಾವನೆ ಇರುತ್ತೆ. ಅದೇನು ಅಂತಂದರೆ ಇಲ್ಲಿ ಸಂಚಿಯವರು, ಎಲೆ ಅಡಿಕೆ ಹಾಕ್ಕೊಡೋರು, ಚಾಮರದವರು, ಗಾಳಿ ಬೀಸೋರು, ಕೊಡೆ ಹಿಡಿಯೋರು, ಇಂಥವ್ರು ಇಷ್ಟು ಸಣ್ಣ ಸಣ್ಣ ಕೆಲಸದವರೆಲ್ಲ ಬಿಲ್ಲು ಬಾಣಗಳನ್ನು ಹೊತ್ಕೊಂಡು ತರೋರು. ಅಂದರೆ ಎಲ್ರಿಗೂ ಭೀಷ್ಮನ ಬಗ್ಗೆ ಒಂದು ಪ್ರೀತಿ ಇದೆ. ಅವನು ಎಲ್ಲರನ್ನೂ ಪಾಪ ವಿಶ್ವಾಸ ಪ್ರೀತಿಯಿಂದ ಮಾತಾಡಿಸಿದವನು. ಅವರೆಲ್ಲರೂ ಬಂದ್ಬಿಟ್ಟು ಗೋಳೆ ಡೊಕ್ಷ ಮಾಡಿಬಿಡ್ತಾರೆ. ಭೀಷ್ಮ ಗುರು, ಗುರು ಅಂತಂದರೆ ದೊಡ್ಡವನು ಅಂತ, ಎಲ್ಲರಿಗೂ ದೊಡ್ಡವನು. ಅಂಥವನನ್ನು ಈ ಪಾಂಡವರು ಅನ್ಯಾಯ ಮಾಡಿ ಸಾಯಿಸ್ಬಿಟ್ರಲ್ಲ ಅಂತ ನೆಲದ ಮೇಲೆ ಹೊರಳಾಡಿ ಅಳೋಕ್ಷ ಮಾಡಿಬಿಡ್ತಾರೆ. ಆ ಕಡೆ ಹೀಗಾದರೆ ಪಾಂಡವರಿಗೆ ಬೇರೆ ರೀತಿಯ ಪ್ರತಿಕ್ರಿಯೆ ಪಾಂಡವರದ್ದು. ಅವ್ರಿಗೆ ಭಯ ಹೋಗ್ಬಿಡುತ್ತೆ. ಭೀಷ್ಮ ಇಷ್ಟು ದಿವಸ ಯುದ್ಧ ಮಾಡ್ತಿದ್ದದ್ದು ನೋಡ್ಬಿಟ್ಟು ಇವನನ್ನೇನು ನಮ್ಮ ಕೈಲಿ ಕೊಲ್ಲಕ್ಕಾಗುತ್ತಾ, ಸೋಲ್ಸೋಕ್ಕಾಗುತ್ತಾ, ನಮಗೆ ಪೂರ್ಣ ನಾಶನೇ ಮಾಡಿಬಿಡ್ತಾನೆ ಇವನು, ಸೈನ್ಯವೇ ಮುಗಿದೋಯ್ತು ನಮ್ಮದು ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಈಗ ಭೀಷ್ಮ ಬಿದ್ದಿದ್ದು ನೋಡಿ, ಇದು ಕ್ರಿಕೆಟ್ ಪರಿಭಾಷೆಯಲ್ಲಿ ಹೇಳಿದ್ರೆ ಒಂದು ದೊಡ್ಡ ವಿಕೆಟ್ ಬಿದ್ದಂಗೆನೆ ನೋಡಿ ಅವರ ಚಿಂತೆ ದೂರ ಆಗೋಯ್ತು. ಓ, ನಾವು ಗೆದ್ರೂ ಗೆಲ್ಲಬಹುದು ಅನ್ನುವ ಆಸೆ, ಒಂದು ಭರವಸೆ ಬಂತು ಅವರಿಗೆ. ಈ ಥರ ಸಾಮಾನ್ಯವಾಗಿ ಆಗೋದುಂಟು. ಹಿಂದೆ ನಮ್ಮ ಇಂಗ್ಲೆಂಡ್ ಮೇಲೆ ನಮ್ಮ ಭಾರತ, ಆ ಕಾಲದಲ್ಲಿ ಭಾರತ ಗೆಲ್ಲೋದು ಭಾಳ ಅಪರೂಪ. ಎಲ್ಲೋ ಒಂದೊಂದು ಮ್ಯಾಚು, 30 ಮ್ಯಾಚು ಒಂದು ಮ್ಯಾಚ್ ಗೆಲ್ಲೋದು ಪದ್ಧತಿ ನಮ್ಮದು. ಡ್ರಾ ಮಾಡಿಕೊಂಡ್ರೆ ಅದೇ ಒಂದು ಸಾಧನೆ ಅನ್ನೋ ಹಂಗಿತ್ತು. ಆವಾಗ 1972-73ನೇ ಇಸ್ವಿಲಿ ಇಂಗ್ಲೆಂಡಿಗೆ ಹೋದಾಗ ಅಲ್ಲಿ ಓವಲ್ ಅಂತ ಒಂದು ಜಾಗ, ಅಲ್ಲಿ ನಾವು ಮ್ಯಾಚನ್ನು ಗೆದ್ವಿ. ಕಡೆಗೆ ಎಷ್ಟೋ 100 ರನ್ನೋ 120 ರನ್ನೋ ಹೊಡಿಬೇಕಿತ್ತು, ಒಂದು 4-5 ವಿಕೆಟ್ ಕಳ್ಕೊಂಡು ಮಾಡಿಬಿಟ್ರು.
ಅದಕ್ಕೆ ಹಿಂದಿನ ದಿವಸ ಏನಾಗೋಯ್ತು ಅಂದರೆ, ಇಂಗ್ಲೆಂಡ್ನವ್ರು ಆಡಬೇಕಾದ್ರೆ ಅವರ ತಂಡವನ್ನು ತುಂಬ ಕಡಿಮೆ ರನ್ನಿಗೆ ಆಲ್ಔಟ್ ಮಾಡಿದರು ನಮ್ಮವರು. ಅದರಲ್ಲಿ BS Chandrashekhar ಅಂತ ಬೌಲರ್ ಇದ್ದ ಆವಾಗ 38 ರನ್ನಿಗೆ 6 ವಿಕೆಟ್ ತಗೊಂಡ ಅವನು. ಕ್ಯಾಪ್ಟನ್ ಆಗಿದ್ದ ವಾಡೇಕರ್ ಹೇಳಿದ್ದ ಅದನ್ನ ಚಿನ್ನದ ಅಕ್ಷರದಲ್ಲಿ ಬರಿಬೇಕು, 38ಕ್ಕೆ 6 ಅನ್ನೋದನ್ನ. ಅವನು ತನ್ನ ಆತ್ಮಕಥೆಯಲ್ಲಿ ಬರೆದಿದ್ದಾನೆ, 2 ವಿಕೆಟ್ಟು ಒಂದಾದ್ಮೇಲೆ ಒಂದು, ಒಂದು ಬಾಲ್ ಆದಮೇಲೆ ಇನ್ನೊಂದು ಬಾಲು ಬಿದ್ದುಬಿಡ್ತು ಚಂದ್ರಶೇಖರ್ಗೆ. ಫ್ಲೆಚರ್ ಮತ್ತು ಇನ್ಯಾರೋ ಒಬ್ಬ ಎಮಿಸೋ ಯಾರೋ. ಅದಕ್ಕೆ ಇವನು ಬರೀತಾನೆ, ಯಾರು ಕ್ಯಾಪ್ಟನ್ ಆಗಿದ್ದಂತಹ ನಾಯಕ ಆಗಿದ್ದಂತಹ ಅಜಿತ್ ವಾಡೇಕರ್, ಯಾವಾಗ ಒಂದಾದ ಮೇಲೊಂದು ಎಮಿಸ್ ಮತ್ತು ಫ್ಲೆಚರ್ ಅವರ ವಿಕೆಟ್ ಬಿತ್ತೋ ಆವಾಗಲೇ ನಾನು ಅಂದುಕೊಂಡೆ ಜಯ ನಮ್ಮದು. ಕಂಟಿನ್ಯೂಸ್ ಆಗಿ ಸತತವಾಗಿ ವಿಕೆಟ್ಗಳು ಬಿದ್ದರೆ ನಮ್ಮದೇ ಗೆಲುವು ಅಂದ್ಕೊಂಡೆ ನಾನು ಅಂತ ಹೀಗೆ ಅಂದ್ಕೊಳ್ಳೋದುಂಟು ತುಂಬ ಸಲ. ಆ ಥರದ್ದೆಲ್ಲ ಸಹಜವಾಗಿ ಆಗುತ್ತೆ. ಅಂಥದ್ದೇ ಇಲ್ಲಿ ಭೀಷ್ಮ ಬಿದ್ದ ಅಂದ ತಕ್ಷಣ ಇವರಿಗೆ ಚಿಂತೆ ಕಡಿಮೆ ಆಯಿತು. ನಿನ್ನೆ ತನಕ ಚಿಂತೆ ಆಗೋಯಿತು, ಏನೋ ಗತಿ ನಮ್ಮದು ಅಂತ ಆಗೋದೇ ಇಲ್ಲ ಅಂತ. ಈಗ ಗೆಲ್ಲುವ ಆಸೆ ಚಿಗುರ್ತು. ಆ ಕಡೆ ದುರ್ಯೋಧನಿಗೆ ಅದಕ್ಕೆ ವಿರುದ್ಧವಾದದ್ದು ಭಯ ಉಂಟಾಗೋಯ್ತು. ಅಯ್ಯೋ ನಮ್ಮ ಕತೆ ಮುಗೀತು ಅಂತ ಅಂದ್ಕೊಂಡ ಅವನು. ಅವನು ಕಣ್ಣೀರು ಸುರಿಸ್ತಾ, ಭೀಷ್ಮ ಸತ್ತ ಅನ್ನೋದು ಕಣ್ಣೀರು ಸುರಿಯುತ್ತಾನೋ ಬಿಡ್ತಾನೋ, ತನ್ನ ಗತಿ ಏನು, ತಮ್ಮ ಸೈನ್ಯದ ಗತಿ ಏನು, ಯುದ್ಧದ ಗತಿ ಏನು, ನಮಗೆ ಸೋಲೆ ಆಗ್ಬಿಡುತ್ತಾ ಅಂತ ಅದು ಅವನಿಗೆ ಮುಖ್ಯವಾದ್ದು. ಆ ಭಯ ಚಿಂತೆ ತುಂಬಿಕೊಂಡು ಬಂದ ಅವನು. ಕೌರವರ ಸಿರಿ ನಾಶ ಆಗೋಯ್ತು ಅಂತ ಅವನಿಗೆ, ನಮ್ಮ ಸಂಪತ್ತೇ ಹೋಯ್ತು ಅಂತ. ಅಷ್ಟೇ ಅಲ್ಲ, ಬರೀ ಜನರಷ್ಟೇ ಅಲ್ಲ, ಕುದುರೆಗಳು ಆನೆಗಳು ಎಲ್ಲ ಕಣ್ಣೀರು ಸುರಿಸ್ತಾ ಇದ್ವಂತೆ. ಸೈನಿಕರಿಗೆಲ್ಲ ಭಯ ಆಗೋಯ್ತು. ಎಲ್ಲರೂ ಬಂದುಬಿಟ್ರು ಅವನನ್ನು ನೋಡೋದಕ್ಕೆ. ಭೀಷ್ಮನ ದೊಡ್ಡತನ ಎಷ್ಟುದು ಅಂತಂದರೆ ಎಷ್ಟೇ ಹೇಳ್ಬೋದು, ಯುದ್ಧ, ಶತ್ರು, ಬಾಣ ಬಿಡೋದು ಅವೆಲ್ಲ ಇದ್ದಿದ್ದೆ, ಆದರೆ ಎಲ್ರಿಗೂ ಹಿರಿಯ ಅಜ್ಜನ್ ಥರ ಅವನು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಎರಡೂ ಪಕ್ಷದವರು ಪಕ್ಷಾತೀತವಾಗಿ ತಮ್ಮ ಪಕ್ಷ ಭೇದಗಳನ್ನು, ಶತ್ರುತ್ವವನ್ನು ಮರೆತು ಎಲ್ಲರೂ ಬಂದುಬಿಟ್ರು. ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಈ ಥರ ಎಲ್ಲ ಒಂದು ಕಡೆ, ಈ ಕಡೆ ಕೃಷ್ಣ, ಪಾಂಡವರು ಎಲ್ಲರೂ ಇವರು ಒಂದು ಕಡೆ. ಧರ್ಮರಾಜನಿಗೆ ಮೊದಲೇ ದುಃಖ ಯಾವಾಗಲೂ. ಈಗ ಅವಾಗ ಮುಂಚೆನೇ ಯೋಚನೆ ಮಾಡಬೇಕಿತ್ತು, ಈಗ ಅವನಿಗೆ ಮುಖ ಮುಚ್ಕೊಂಡ್ಬಿಟ್ಟಿದ್ದಾನೆ ತನ್ನ ಅಂಗವಸ್ತ್ರದಿಂದ, ಅಳೋಕ್ಷ ಮಾಡಿಬಿಟ್ಟ, ಎಂಥ ಕಾರ್ಯ ಮಾಡಿಬಿಟ್ಟೆ, ಅಜ್ಜನ ಸಾಯಿಸುವಂಥ ಕೆಲಸ ಮಾಡಿಬಿಟ್ನಲ್ಲ, ಅದ್ರ ಬದಲು ನಾವು ಕಾಡಿಗೆ ಹೋಗ್ಬೋದಿತ್ತಲ್ಲ, ಅವನದು ಶುರು. ಇದು ಅವ್ರಿಗೆ ಬೇಜಾರು, ಆ ದುಃಖ. ಭೀಷ್ಮ ಅಷ್ಟು ಹಿರಿಯ ಅಜ್ಜ ನಮಗೆಲ್ಲ, ಅವನನ್ನು ಕೊಲ್ಲೋ ಕೆಲಸ ಮಾಡಿಬಿಟ್ನಲ್ಲ ಅಂತ. ಅರ್ಜುನ್ಗೂ ಅದೇ ಆಯಿತು, ಹೋಗ್ರಪ್ಪ ಈ ಥರ ಮಾಡಿದರೆ ಶಿಖಂಡಿ ಇದು ಮಾಡಿ ನೀವು ಹಿಂದಿಂದ ಬಂದರೆ ನಾನು ಶಸ್ತ್ರ ಸನ್ಯಾಸ ಮಾಡ್ತೀನಿ, ಆಮೇಲೆ ಹೊಡೀರಿ ನೀವು ಅಂದಿದ್ದು ಉಂಟು. ಆವಾಗ ಅರ್ಜುನ ಆವಾಗಲೇ ಕೃಷ್ಣ ಇಲ್ಲ ಇಲ್ಲ ಅರ್ಜುನನ್ ನಾನು ಸಾಯಿಸೋಕ್ಕಾಗೋಲ್ಲ, ಅಂತ ಅವನು ಹಠ ಮಾಡ್ತಾನೆ. ನಾನು ಹಂಗೆ ಸಾಯಿಸೋಕ್ಕಾಗೋಲ್ಲ, ಯಾಕೆ ಅಂತಂದರೆ ಚಿಕ್ಕ ವಯಸ್ಸಲ್ಲಿ ಒಂದ್ಸಲ ಭಾಳ ಚಿಕ್ಕವನಾಗಿದ್ದಾಗ ಎಮ್ಮಣ್ಣಲ್ಲೆಲ್ಲ ಆಡ್ಕೊಂಡು ಬಂದು ಅವನ ಮೈ ಮೇಲೆ ಹತ್ಬಿಟ್ಟು ಅಪ್ಪ ಅಂದಿದ್ದೆ. ಅದಕ್ಕೆ ಅವನು ಏ ಅಪ್ಪ ಅಲ್ಲ ಕಣೋ, ನಾನು ಅಪ್ಪನ ಅಪ್ಪ ಅಂತಂದಿದ್ದ. ಅಂಥವನನ್ನ ಸಾಯಿಸೋಕ್ಕಾಗತ್ತೆ ಕೃಷ್ಣ, ನನ್ನ ಕೈಲಿ ಆಗೋದಿಲ್ಲ ಅಂತಾನೆ. ಹಂಗೆಲ್ಲ ಆಗಲ್ಲ, ಯುದ್ಧ ಮಾಡೋದಿಲ್ಲ ಇದಿಲ್ಲ ಅಂದರೆ ಆಗೋದಿಲ್ಲಪ್ಪ, ಇವನು ಯುದ್ಧ ಶುರು ಮಾಡಿದ್ನೆ ಯುದ್ಧ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಅವನು ಹೇಳಿರ್ತಾನೆ, ಇಲ್ಲಪ್ಪ ನೀವು ಮುಂದ್ಗಡೆ ನೀವು ಯುದ್ಧ ಮಾಡ್ತೀರೋ, ಶಿಖಂಡಿ ಬಂದ್ಬಿಟ್ಟು ಹೊಡೆಯೋಕೆ ಶುರು ಮಾಡಲಿ, ಆಮೇಲೆ ಅವನು ಶಸ್ತ್ರ ಸನ್ಯಾಸ ಮಾಡ್ತಾನೆ, ಈ ಥರ ಶಿಖಂಡಿ ಹೊಡಿತಾ ಹೋಗ್ತಾನೆ ಮುಂದೆ, ನೀನು ಅವನನ್ನು ರಕ್ಷಿಸ್ಕೊಂಡು ಹೋಗು, ಅವನನ್ನು ಭೀಷ್ಮನ ಏಟಿನಿಂದ ಅವನು ರಕ್ಷಿಸೋಣ, ಆಯಿತು ಹಾಗೆ ಮಾಡೋಣ ಅಂತ ನಿರ್ಧಾರ ಮಾಡಿರ್ತಾ. ಅದಕ್ಕೆ ಶಿಖಂಡಿ ಹೊಡೆದ ಅಂತ ಹೇಳೋದು. ಇದು ಅರ್ಜುನಗೆ, ಅರ್ಜುನ ಹೊಡೆಯೋದು ಹೊಡೆದು ಬಿಟ್ಟಿದ್ದಾನೆ, ಆದರೂ ಅವನಿಗೂ ದುಃಖ ಆಗುತ್ತೆ. ಆವಾಗ ಭೀಷ್ಮನೇ ಇವರೆಲ್ಲರಿಗೂ ಸಮಾಧಾನ ಮಾಡ್ತಾನೆ, ಇಲ್ಲಪ್ಪ ನೀವು ಮಾಡಿರೋದೇನು ತಪ್ಪಲ್ಲ, ನಿಮ್ಮ ಕ್ಷತ್ರಿಯರ ಕೆಲಸ ಅದು ಯುದ್ಧ ಮಾಡೋದು, ಅದನ್ನು ನೀವು ಮಾಡಿದರೆ ಕರ್ತವ್ಯ, ಅದು ಮಾಡಿದ್ದೀರಿ, ಯುದ್ಧಕ್ಕೆ ಕೂತ ಮೇಲೆ ಬಿಡೋಕ್ಕಾಗತ್ತೇನೋ ಅಂತ. ಈ ರೀತಿ ಬಾಣಗಳು ಇದ್ದರೆ ಏನು ಮಾಡೋದು? ಶರಶಯ್ಯೆ ಅದು, ಬಾಣಗಳ ಮಂಚ, ಬಾಣಗಳ ಹಾಸಿಗೆ, ಅದ ಮೇಲೆ ಮಲಗಿಬಿಟ್ಟಿದ್ದಾನೆ ಅವನು. ಅದು ಮೈ ತುಂಬ ಬಾಣಗಳು ಅವೇ ಹೀಗೆ ನಿಂತುಬಿಟ್ಟಿವೆ. ಪ್ರತಿ ಕೂದಲಿನ ಬುಡದಲ್ಲೂ ನೋವು ಶುರು ಆಗ್ಬಿಟ್ಟಿದೆ ಅವನಿಗೆ, ಚುಚ್ಚಿ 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 ಎಲ್ಲ ಇಡೀ ದೇಹದ ಮೇಲೆ, ದೇಹ ಬಾಣಗಳ ಮೇಲೆ ನಿಂತಿದೆ, ಆದರೆ ಕುತ್ತಿಗೆ ಮಾತ್ರ ಬಾಣದ ಮೇಲೆ ನಿಂತಿಲ್ಲ, ಹೀಗೆ ಬಿದ್ದುಬಿಟ್ಟಿದೆ ಕುತ್ತಿಗೆ. ಅವನು ಹೇಳ್ತಾನೆ, ಅಪ್ಪ ಒಂದು ಸ್ವಲ್ಪ ನನಗೆ ದಿಂಬು ಕೊಟ್ರಪ್ಪ, ಕುತ್ತಿಗೆಗೂ ಒಂದು ಸಪೋರ್ಟು, ಅಂದರೆ ಕುತ್ತಿಗೆಗೆ ಒಂದು ಬೇಕಲ್ಲ, ಅದನ್ನ ಎತ್ತಿ ಹಿಡಿಯೋದಕ್ಕೆ ಏನಾದ್ರು ಕೊಟ್ರಪ್ಪ ಅಂತ. ತಕ್ಷಣ ದುರ್ಯೋಧನ ತಗೊಂಬಂದ್ರು ದಿಂಬುಗಳನ್ನು ಅಂತಾನೆ, ದಿಂಬುಗಳನ್ನು ತರಿಸ್ತಾನ ಅವನು. ತರಿಸಿದ್ರೆ ಅವನು ಹೇಳ್ತಾನೆ ಭೀಷ್ಮ, ಅಪ್ಪ ದುರ್ಯೋಧನ, ಈ ಹೀಗೆ ಬಿಲ್ಲು ನಾನು ಇಟ್ಕೊಳಕ್ ಆಗಲ್ಲಪ್ಪ, ಈ ರೀತಿಯಾಗಿ ತಲೆಯನ್ನು ಬಾಣದ ಮೇಲೆ ನಾನು ಇಟ್ಕೊಳಕ್ ಆಗಲ್ಲಪ್ಪ ಅಂದ್ಬಿಟ್ಟು ಅರ್ಜುನ್ ಕಂಡು, ಅರ್ಜುನ ಏನಾರು ಮಾಡ್ತೀಯಾ ಅಂತಾನೆ. ಅರ್ಥ ಆಗ್ಬಿಡುತ್ತೆ ಅರ್ಜುನಿಗೆ. ವ್ಯಾಸ ಭಾರತದಲ್ಲಿ 3 ಬಾಣ ಅಂತಿದೆ, ಕುಮಾರವ್ಯಾಸ ಭಾರತದಲ್ಲಿ 5 ಬಾಣ ಅಂತಿದೆ. 3 ಬಾಣಗಳನ್ನು ಅಥವಾ 5 ಬಾಣಗಳನ್ನು ಅದೇ ಥರ ಹೊಡೆದು ಆ ನೆಲದಿಂದ ಬಂದು ಹಿಂಗೆ ಚುಚ್ಕೊಂಡು ಬಂದು ಅವನ ತಲೆಗೆ ಹೀಗೆ ಅದಕ್ಕೆ ಒಂದು ಒತ್ತನ್ನು ಕೊಟ್ಟಂಗೆ ದಿಂಬು ಥರ ಕೂತ್ಕೊಳ್ಳುತ್ತೆ. ಅಬ್ಬಾ ಈಗ ಸರಿ ಆಯಿತು ಅಂತಾನೆ. ಆಯಿತು, ಆದರೆ ಮೈ ತುಂಬ ಬಾಣಗಳು ವ್ಯಾಪಿಸಿಬಿಟ್ಟಿವೆ, ಆ ಬಾಣಗಳು ರಕ್ತವನ್ನು ಹೀರಿಬಿಟ್ಟಿವೆ. ಅದ್ರ ಜೊತೆಯಲ್ಲಿ ಬಾಣದ ನೋವು ಬೇರೆ, ಚುಚ್ಚುತ್ತಾ ಇರೋ ನೋವು ಬೇರೆ, ಬಾಯಿ ಒಣಗುತ್ತಾ ಇದೆ ಭೀಷ್ಮನಿಗೆ, ಹೆಚ್ಚು ಮಾತಾಡೋಕೆ ಆಗ್ತಾ ಇಲ್ಲ. ಆವಾಗ ಹೇಳ್ತಾನೆ ದುರ್ಯೋಧನ ಹತ್ರಪ್ಪ, ಮಾತಾಡೋಕ್ಕಾಗ್ತಿಲ್ಲಪ್ಪ, ಬಾಯಿ ಒಣಗ್ತಾ ಇದೆ, ಏನು ಮಾಡೋದು, ನಂಗೆ ಸ್ವಲ್ಪ ನೀರು ಬೇಕಪ್ಪ ಕುಡಿಯೋದಕ್ಕೆ ಅಂತ ಅವನು ಕೇಳ್ತಾನೆ. ತಕ್ಷಣ ದುರ್ಯೋಧನ ತರಿಸ್ಬಿಡ್ತಾನೆ.
ಏನು ಹಿಮರುಚಿಯನು ಅಂತಾನವನು. ಹಿಮರುಚಿ ಅಂತಂದರೆ ಹಿಮದಂತಹ ಬೆಳಕು, ಅಂದರೆ ಬೆಳದಿಂಗಳು. ಬೆಳದಿಂಗಳನ್ನು ಹಿಂಡಿದಂತಹ ನೀರು, ಶುದ್ಧವಾದ ನೀರಂತೆ. ಅಂತಹ ಶೀತೋದಕ. ನಮ್ಮ ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ಫ್ರಿಡ್ಜ್ ವಾಟರು, ಫ್ರಿಡ್ಜ್ ನೀರು, ಕೋಲ್ಡ್ ವಾಟರ್ ಅಂತಾರಲ್ಲ ಅದು, ಅಂಥ ನೀರು ಶೀತೋದಕ ಅಂತೆ. ಪರಿಮಳದ ನೀರು, ಒಳ್ಳೆ ಪರಿಮಳದ ನೀರು, ಏಲಕ್ಕಿ ಗೀಲಕ್ಕಿ ಇದೆಲ್ಲ ಹಾಕಿ ಮಾಡಿರುವಂಥ ಪರಿಮಳದ ನೀರು. ದುರ್ಯೋಧನ ಮಹಾರಾಜ ಅವನಿಗೆ ಯಾವುದ್ರ ಕೊರತೆ ಇದೆ ತರಿಸ್ಬಿಡ್ತಾನೆ. ಅಷ್ಟು ಜೊತೆಯಲ್ಲಿ ನಾನಾ ವಿಧದ ಭಕ್ಷ್ಯ, ಇದು ತಿಂಡಿಗಳು, ಸಿಹಿ ತಿಂಡಿಗಳು ಎಲ್ಲ ತರಿಸ್ಬಿಡ್ತಾನೆ. ಎಲ್ಲ ಬಂದ್ಬಿಡ್ತು. ಬಂದ್ಬಿಟ್ಟು ಅಜಾ ತಗೋ ಅಂತಾನೆ ಅವನು. ಎಲ್ಲ ಶ್ರೀಮಂತಿಕೆ, ಅದು ಉಪಯೋಗ ಆಗತ್ತೆಯೇ ನೋಡೋಲ್ಲ. ತಕ್ಷಣ ಅವನು ಹೇಳ್ತಾನೆ, ಲೋ ಭೀಷ್ಮ ಹೇಳ್ತಾನೆ, ಅಪ್ಪ ಇದನ್ನು ತರಿಸಿದೆಯಲ್ಲೋ, ಇದರಿಂದ ನನ್ನ ಬಾಯಾರಿಕೆ ಹೋಗುತ್ತೇನೋ, ನಾನು ಕುಡಿಯೋಕ್ಕಾದರೂ ಆಗುತ್ತೇನೋ ಇದನ್ನು, ಇವುಗಳು ನನ್ನ ಬಾಯಾರಿಕೆಯನ್ನು ತಣಿಸೋಕೆ ಸಾಧ್ಯ ಇದೆಯೇನೋ, ಏನು ಮಾಡ್ತೀಯೋ, ದಡ್ರಲ್ಲಿ ದಡ್ಡನ್ ಥರ ಆಡ್ತೀಯಲ್ಲೋ ನೀನು, ನಿನಗೆ ಬುದ್ಧಿನೇ ಇಲ್ವೇನೋ, ಏನಾಗುತ್ತೆ ಏನಾಗಲ್ಲ ಅಂತಲೇ ಗೊತ್ತಾಗೋದಿಲ್ವೇ ಅಂತ ಕೇಳ್ತಾನೆ. ಸರಿ ಅಂದ್ಬಿಟ್ಟು ಈಗ ಅರ್ಜುನ್ ನೋಡ್ಬಿಟ್ಟು ಹೇಳ್ತಾನೆ, ಅರ್ಜುನ ನಿನ್ನ ಜಾಣತನ ತೋರ್ಸಪ್ಪ, ಏನು ಮಾಡ್ತೀಯ ಅಂತಾನೆ. ತಕ್ಷಣ ಅರ್ಜುನ ಭೀಷ್ಮನ ಸುತ್ತಲೂ ಪ್ರದಕ್ಷಿಣೆ ಬಂದು ವಾರಣಾಸ್ತ್ರ, ನೀರಿನ ಅಸ್ತ್ರವನ್ನು ಸೆಳೆದು ನೆಲದೊಳಗೆ ಹೊಡಿತಾನೆ. ಅವನ ಬಲಗಡೆ, ಭೀಷ್ಮನ ತಲೆಯ ಬಲಗಡೆ ಆ ಬಾಣ ಕೊರ್ಕೊಂಡು ಕೊರ್ಕೊಂಡು, ನಾವು ಬೋರ್ವೆಲ್ ಅಂತೀವಲ್ಲ ಆ ರೀತಿ ಕೊರ್ದು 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 ಒಳಗಡೆ ಹೋಗಿ, ಗಂಗಾ ನದಿ ನಮಗೆ ಗೊತ್ತು ಭೀಷ್ಮರ ತಾಯಿ. ಆ ಗಂಗೆಯನ್ನು ನಮ್ಮಲ್ಲಿ ತ್ರಿಪಥಗ ಅಂತಂತಾರೆ. ಅಂದರೆ ಮೂರು ಮಾರ್ಗಗಳಲ್ಲಿ ಹರಿಯೋವಳು ಅಂತ. ಒಂದು ಆಕಾಶದಲ್ಲಿ, ಆಕಾಶದಲ್ಲೂ ಹರಿತಾಳಂತವಳು. ಎರಡನೇದು ನೆಲದ ಮೇಲೆ, ಭೂಮಿ ಮೇಲೆ, ಇನ್ನೊಂದು ಭೂಮಿ ಒಳಗಡೆ. ಹಾಗಾಗಿ ಆ ನೆಲದ ಹೊಡೆದ್ರೆ ಆ ಬಾಣ ಕೊರ್ಕೊಂಡು ಹೋಗ್ಬಿಟ್ಟು ಆ ಗಂಗಾಜಲ ನಿರ್ಮಲವಾದಂಥ ಶುದ್ಧವಾದಂತಹ ಒಳ್ಳೆ ಬೆಳ್ಳಿ ಬೆಳ್ಳಿ ಥರ ಹೊಳೆಯುವಂತಹ ನೀರು ಅದನ್ನು ಕೊರೆದು ಮೇಲಕ್ಕೆ ತಂದುಬಿಡುತ್ತದೆ, ಧಾರೆ ಚಿಮ್ಮು ಬಿಡುತ್ತೆ. ಇನ್ನೊಂದು ಬಾಣನ ಬಿಟ್ಟು ಇನ್ನೊಂದೆರಡು ಬಾಣ ಬಿಟ್ಟು ಜೋಡಿಸ್ಬಿಟ್ಟು ಅದು ನೇರವಾಗಿ ಅವನ ಬಾಯೊಳಗೆ ಹೋಗೋ ಹಾಗೆ ಮಾಡಿಬಿಡ್ತಾನೆ ಅರ್ಜುನ. ಭೀಷ್ಮರ ಬಾಯೊಳಗೆ ನೀರು, ತಂಪಾದ ಸೊಗಸಾದಂತಹ ಶುದ್ಧವಾದಂತಹ ಗಂಗಾ ನದಿಯ ನೀರು, ಅದು ಗಂಗೆಯ ನೀರು ಬಂದ್ಬಿಡುತ್ತೆ. ಸಾಮಾನ್ಯವಾಗೇ ಒಳ್ಳೆಯ ನೀರು ಸಿಕ್ಕಿದ್ರೆ ನಮಗೆಲ್ಲರಿಗೂ ಸಮಾಧಾನ ಆಗುತ್ತೆ, ಬಾಯಾರಿಕೆ ಹೋಗುತ್ತೆ, ಎಲ್ಲ ಸರಿ, ಅದು ಸಾಮಾನ್ಯವಾಗಿ. ಆದರೆ ಭೀಷ್ಮರ ವಿಷಯದಲ್ಲಿ ಅದು ವಿಶೇಷ. ಯಾಕೆಂದರೆ ಗಂಗೆ ಭೀಷ್ಮರ ತಾಯಿ, ತಾಯಿಯ ನೀರು ಅದು, ತಾಯಿ ಕೊಟ್ಟಿರುವಂತಹ ನೀರು, ಪವಿತ್ರವಾದ ನೀರು ಬಂದಂಗಾಯಿತು. ಅದನ್ನು ಹೀರಿದರು, ಹೀರಿ ಬಾಯಾರಿಕೆ ಎಲ್ಲ ಹೋಯಿತು, ಆ ನೋವು ಆ ಉರಿ ಎಲ್ಲ ಕಡಿಮೆ ಆಯಿತು. ಬಾಯಿ ತುಂಬ ಚೆನ್ನಾಗಿ, ಹೊಟ್ಟೆ ತುಂಬ ಮನಸ್ಸು ತೃಪ್ತಿ ಆಗುವಾಗೆ ಆ ತಣ್ಣಗಿನ ತಂಪಾದ ಗಂಗಾ ಜಲವನ್ನು ಕುಡಿದು, ಆಯ್ತಪ್ಪ ಸಾಕಪ್ಪ ಇನ್ನು ಅಂತ ಅಂದ್ಬಿಟ್ಟು, ಅರ್ಜುನ ನಿನ್ನಿಂದ ನನ್ನ ಬಾಯಾರಿಕೆ ತಣದು ಹೋಯ್ತಪ್ಪ ಅಂದ್ಬಿಟ್ಟು ಈ ಕಡೆ ದುರ್ಯೋಧನ ನಾಚಿಕೆಯಿಂದ ತಲೆ ತೆಗೆಸ್ಕೊಂಡು ನಿಂತಿದ್ದಂತೆ. ಹೇಳಿದ್ನಂತೆ ಆವಾಗ ಭೀಷ್ಮ ದುರ್ಯೋಧನಿಗೆ, ನೋಡಿದೆಯೇನೋ ಈ ಸಾಹಸನ, ನೋಡು ಅರ್ಜುನನ ಸಾಮರ್ಥ್ಯನ, ಇದು ಅರ್ಜುನಿಗೆ ಮಾತ್ರ ಸಾಧ್ಯ, ಬೇರೆಯವ್ರಿಗೆ ಸಾಧ್ಯವಲ್ಲ ಇದು, ನಿನ್ನ ಸ್ನೇಹಿತರಿಗೂ ಸಾಧ್ಯವಲ್ಲ, ಇನ್ನೊಬ್ರಿಗೂ ಆಗೋಲ್ಲ. ಅವನ ಪರಾಕ್ರಮವನ್ನು ಹತ್ತಾರು ಸಲ ನೋಡಿದ್ದೀರಲ್ಲಪ್ಪ. ಅಂದರೆ ಗೋಗ್ರಹಣ ಮಾಡಿದಾಗ ಉತ್ತರ ಗೋಗ್ರಹಣದಲ್ಲಿ ಅವನು ಒಬ್ಬನೇ ಬಂದು ಎಲ್ಲರನ್ನೂ ಸೋಲ್ಸ್ ಕಳಿಸ್ದ. ಗಂಧರ್ವರು ದುರ್ಯೋಧನನ ಎಳ್ಕೊಂಡೇ ಹೋಗ್ತಿರ್ಬೇಕಾದ್ರೆ ಇನ್ಯಾರೂ ಇಲ್ಲ, ಕರ್ಣ ಎಲ್ಲ ಓಡೇ ಹೋದರು. ಅರ್ಜುನ ಒಬ್ಬನೇ ಬಂದು ಅವ್ರನ್ನೆಲ್ಲ ಹೊಡೆದು ಅವರೆಲ್ಲ ಅಯ್ಯೋ ಆಗೋದಿಲ್ಲ ನಮಗೆ ಅಂತ ಇದು ಮಾಡಿದ್ಮೇಲೆ ಏನು ಬೇಕು ಅಂತ ದುರ್ಯೋಧನ ಬಿಟ್ಬಿಡಿ ಅಂತ ಹೇಳಿ ಬಿಡಿಸ್ಕೊಂಡು ಕರ್ಕೊಂಬಂದ. ಹಲವು ಸಲ ಅವನ ಪರಾಕ್ರಮವನ್ನು ನೋಡಿದ್ದಾಗಿದೆಯಲ್ಲಪ್ಪ, ಇನ್ನೇನು ಮತ್ತೆ ಎಷ್ಟು ನಿನಗೆ ಸಾಕ್ಷಿ ಬೇಕು? ಅಷ್ಟೇ ಅಲ್ಲ, ನಿನ್ನ ತಮ್ಮಂದ್ರು ಸತ್ತಾಯ್ತು, ಎಲ್ಲರೂ ಅಲ್ಲ, ಈಗ ಒಂದು ಇಷ್ಟು ದಿನಕ್ಕೆ ಒಂದಿಷ್ಟು ಜನ ಕೆಲವರು ಸತ್ತಾಯ್ತಪ್ಪ. ಈಗಲಾದರೂ ಈ ಅವನ ಆ ಶಕ್ತಿಯನ್ನು, ಅವನ ಆ ಪರಾಕ್ರಮವನ್ನು, ಅವನ ಸಾಮರ್ಥ್ಯವನ್ನು ಕಂಡುಕೊಂಡು ಈಗಲಾದರೂ ಈ ದಾಯಾದಿ ಕಲಹ ಸಾಕು ಮಾಡಪ್ಪ, ಸ್ವಲ್ಪ ಉದಾರವಾದ ಬುದ್ಧಿ ತೋರಿಸು, ನಿನ್ನ ಈ ಹಠವನ್ನು ಬಿಡು, ಈ ಕೌರವ ವಂಶವನ್ನು ಉಳಿಸಪ್ಪ ದುರ್ಯೋಧನ, ಈಗಲಾದರೂ ಬುದ್ಧಿ ಕಲಿಯಪ್ಪ ಅಂತ ಬೇಡ್ಕೋತಾರೆ. ಅವನು ಕೇಳೋಕೆ ಅವನು ಸಿದ್ಧವಿಲ್ಲ. ಇವರಿಗೆ ಒಂದು ಚಪಲ ಭೀಷ್ಮರಿಗೆ, ಏನೋ ಕಷ್ಟಪಟ್ಟು ಬೆಳೆಸಿದಂತಹ ಒಂದು ವಂಶ ಇದು, ಬೇಕಾದಷ್ಟು ತ್ಯಾಗ ಮಾಡಿದ್ದಾರೆ ಅವರು, ಉಳೀಲಿ ವಂಶ, ಹಾಳಾಗೋದು ಬೇಡ ಅಂತ. ಅದಕ್ಕೆ ಅವನು ಹೇಳ್ತಾನೆ ದುರ್ಯೋಧನ, ಅಜ್ಜ ನೀವು ಏನೋ ಹೇಳ್ತಿರ ಬುದ್ಧಿವಾದ ಎಲ್ಲನೂ ನನಗೆ ಅದು ಅರ್ಥ ಆಗೋದಿಲ್ಲ. ನಾನು ಛಲದಂಕಮಲ್ಲ, ಛಲ ನೆಲಕಿರುವೆನೆಂದು ಬಗೆದಿರೇ ಛಲಕಿರುವೆಂಬಂತ. ನನಗೆ ರಾಜ್ಯ ಅಲ್ಲ ಮುಖ್ಯ, ಪಾಂಡವರು ಕೊಡಬಾರ್ದು ಅನ್ನೋದೇ ಹಠ ಅಷ್ಟೇನೆ, ಏನಾದರೂ ಆಗಲಿ ಅದು. ನನಗೆ ರಾಜ್ಯದ ಆಸೆ ಇಲ್ಲ, ರಾಜ ಬೇಕಿಲ್ಲ, ಈ ರಾಜ್ಯ ಬಿಟ್ಬಿಡು, ಇದು ಮಾಡು, ಕೊಟ್ಬಿಡು, ಈ ವಿಷಯ ಬಹಳ ಜನ ಆಡಿದ್ದಾರೆ. ನಂತರ ನೀವೇ ಮುಂಚೆಯಿಂದ ಹೇಳ್ಕೊಂಡ್ಬಂದಿದ್ದೀರಾ, ನೀವು ಹೇಳಾಯಿತು. ಆ ಕಡೆ ಕೃಷ್ಣ ಅವನು ಹೇಳಾಯಿತು, ಅವನ ಜೊತೆ ಋಷಿಗಳು ಎಲ್ಲರೂ ಬಂದಿದ್ರು ಸಂಧಾನಕ್ಕೆ ಬಂದಾಗ, ನಾರದನಂತೆ, ಕಣ್ವರಂತೆ, ಇನ್ನೊಬ್ಬರಂತೆ ಎಲ್ಲರೂ ಹೇಳಿದರು. ಯಾಕೆ ನಮ್ಮ ಅಪ್ಪ ಧೃತರಾಷ್ಟ್ರನೂ ಹೇಳಿದಾನೆ. ಆದರೆ ನನಗೆ ಯಾವ ಅಭಿಪ್ರಾಯ ಬದಲಾವಣೆ ಇಲ್ಲ, ನನ್ನ ಅಭಿಪ್ರಾಯ ಒಂದೇ, ಯುದ್ಧ ಆಯಿತು. ಇನ್ನು ಅಯ್ಯೋ ಸತ್ತೋಗ್ಬಿಡ್ತೀಯಾ ಸತ್ತೋಗ್ಬಿಡ್ತೀಯಾ ಏನು ಸತ್ತು ಹೋದರೆ ಹೇಳ್ತಾರೆ, ನನಗೆ ದೇಹದ ಮೇಲೆ ಮೋಹ ಇಲ್ಲ, ಈ ದೇಹದ ಮೇಲೆ ಮೋಹ ನನಗಿಲ್ಲ. ಯಾಕೆಂದರೆ ಈ ದೇಹ ಹುಟ್ಟಿರೋದೇ ಸಾಯೋಕೆ, ಇವತ್ತಲ್ಲ ಇನ್ನೊಂದ್ಸಲ ಸಾಯುತ್ತೆ. ಇವತ್ತು ನಾನು ಸಾಯಲಿಲ್ಲ ಅಂದರೆ ಇನ್ನೇನು ಅನಂತ ಕಾಲದವರೆಗೆ ಶಾಶ್ವತವಾಗಿ ಬದುಕಿರ್ತೀನಿ, ಗುಟ ಹೊಡ್ಕೊಂಡಿಲ್ಲೇನೆ, ಆವಾಗಲೂ ಸಾಯಬೇಕು, ಈಗಲಾದರೂ ಸಾಯಬೇಕು. ಈ ದೇಹದ ಮೇಲೆ ನನಗೆ ಮೋಹ ಅನ್ನೋದಿಲ್ಲ. ಈ ರಾಜ್ಯದಲ್ಲ ಏನು ಸಂಪತ್ತು ಆ ಐಶ್ವರ್ಯ ಅದ್ರ ಮೇಲಿಲ್ಲ.
ಏನಾಗಬೇಕು? ಪಾಂಡವರಿಗೆ ಶೂಲಪ್ರಾಯನಾಗಬೇಕು ನಾನು, ಪಾಂಡವರಿಗೆ ಶೂಲ ಚುಚ್ಚದಂಗೆ ಆಗ್ಬೇಕು, ಪಾಂಡವ್ರಿಗೆ ನೋವು ಕೊಡೋನು, ಕಷ್ಟ ಕೊಡೋನಾಗ, ಆ ಬಿರುದು, ಆ ಹೆಸರು ಬೇಕು ನನಗೆ ಅಂತ ಕೇಳಿ ಭೀಮನಿಗೆ ಆಕ್ರೋಶ ಬಂದ್ಬಿಡ್ತು. ಅಣ್ಣನಿಗೆ ಹೇಳ್ತಾನೆ, ನೀನು ಭೀಷ್ಮನ ಮಾತಾದರೂ ಕೇಳು. ದುರ್ಯೋಧನಿಗೆ ಹೇಳ್ತಾನೆ, ನೀನು ಭೀಷ್ಮನ ಮಾತಾದರೂ ಕೇಳು, ನೀ ಏನಾದರೂ ಮಾಡು, ಅಥವಾ ದೇಹ ಉಳಿಸ್ಕೊಳ್ಳೋ ಆಸೆ ಇಟ್ಕೊಂಡ್ರೂ ಸರಿ, ದೇಹ ಹೋದ್ರು ಅಂದ್ರೂ ಸರಿ ದುರ್ಯೋಧನ, ಆದರೆ ನಾನು ಬಿಡೋದಿಲ್ಲ. ನಿನ್ನ ತಮ್ಮ ದುಶ್ಯಾಸನನ ರಕ್ತವನ್ನು ಸೊರ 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 ಸುರ್ರಂತ ಕುಡಿಯೋ ತನಕ ನಾನು ಬಿಡೋದಿಲ್ಲ, ಅದನ್ನು ನಂಗೆ ಆಗೋಲ್ಲ ಅಂತ. ಅದಕ್ಕೆ ಇವನು ಧರ್ಮರಾಯ ಸಾಕು ಮಾಡೋ ಭೀಮ, ಹಾಗಲ್ಲ ಭೀಷ್ಮ ನಮ್ಮ ಅಜ್ಜ ಹೇಳಿದ್ಮೇಲೆ ಆ ಮಾತು ಕೇಳಬೇಕು, ಈ ಥರ ಕೆಟ್ಟ ಕೆಟ್ಟದ ಮಾತಾಡಬಾರ್ದು ಅಂದರೆ ಭೀಮ ಕೋಪದಿಂದ ಹೊರಟೆ ಹೋದ ದುರ್ಕುಟ್ಕೊಂಡು ನೀ ಏನಾರು ಮಾಡ್ಕೊಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಭೀಷ್ಮ ನೀ ಹೇಳೋದು ಹೇಳಾಯ್ತಪ್ಪ, ನೀನು ಹೇಳಿದ್ಮೇಲೆ ನೋಡಿದ್ಯಾ ಭೀಮ ಹೆಂಗೆ ಎಳೆ ಮಕ್ಕಳ ಥರ ಅವನಾಡ್ತಾನೆ, ಈ ದುರ್ಯೋಧನ ಮೂರ್ಖ, ನೀನು ಒಳ್ಳೇದನ್ನು ಹೇಳಿದೀಯ, ಒಳ್ಳೆ ಮಾತನ್ನು ಹೇಳಿದ್ಯಾ, ಇನ್ನು ಸುಮ್ಮನಾಗು ಸಾಕು. ತಕ್ಷಣ ಭೀಷ್ಮನಿಗೆ ಗೊತ್ತಾಗುತ್ತೆ, ಸರಿಯಪ್ಪ ಇನ್ನೂ ನಿನ್ನ ಮನಸ್ಸು ಬದಲಾಗಿಲ್ಲ, ಯುದ್ಧವೇ ನಿನ್ನ ಮನಸ್ಸು ಅಂದ್ಬಿಟ್ಟು ಬೇಜಾರು ಮಾಡ್ಕೊಳ್ರಪ್ಪ, ಮಾಡ್ಕೋಬೇಡ್ರಪ್ಪ, ಎಲ್ಲರೂ ಹೊರಡಿ, ನಾನು ವಿಶ್ರಾಂತಿ ಮಾಡ್ಕೋತೀನಿ ಅಂತ ಮನಸ್ಸಿನಲ್ಲಿ ಆ ಲಕ್ಷ್ಮೀನಾರಾಯಣನ ಮೂರ್ತಿಯನ್ನು ತಂದ್ಕೊಂಡು ಭಕ್ತಿಯಿಂದ ಧ್ಯಾನಸ್ಥನಾಗಿ ಕೂತ್ಕೊಂಡ, ಮಲ್ಕೊಂಡ ಭೀಷ್ಮ. ಪಾಂಡವರು ಒಂದು ಕಡೆ ಸಂತೋಷ, ಇನ್ನೊಂದು ಕಡೆ ದುಃಖ, ಎರಡು ಮನಸ್ಸಿನಿಂದ ಹಿಂತಿರುಗಿದರು.